ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಹೊಸ ಗೊಂದನಕೊಪ್ಪ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಕೆ ಹನುಮಂತಪ್ಪ ಹಾಗೂ ಅವರ ತಮ್ಮನಾದಂಥ ಶಿವಕುಮಾರ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ಇದೇ ಊರೇ ಹುಟ್ಟು ಹೊಸಗುದ್ದನಕೊಪ್ಪದಲ್ಲೇ ಗ್ರಾಮದಲ್ಲೇ ನಾವು ಜನಿಸಿದ್ದೀವಿ. ನನ್ನ ಹೆಸರು ಕೆ ಹನುಮಂತಪ್ಪ ಸಣ್ಣಪ್ಪ ನಾಗಪ್ಪ. ನಮ್ಮ ಮನೆಯವ್ರ ಹೆಸರು ನಾಗರತ್ನಮ್ಮ, ನಮ್ಮ ತಾಯಿ ಹೆಸರು ಚೆನ್ನಮ್ಮ ಅಂತೇಳಿ. ನಮ್ಮ ವಿದ್ಯಾಭ್ಯಾಸ 7ನೇ ತರಗತಿವರೆಗೂ ಓದೇವು ಸರ್ ನಾವು. ಮಕ್ಕಳು ಒಬ್ಬನು ಸರ್, ನಮ್ಮ ಮಗಳು ಒಂದು ತೀರ್ಕಂತು ಸರ್. ಈಗ ಹಾಲಿ ನಮ್ಮ ತಂದೆ ತಾಯಿ ನಮಗೆ 3 ಜನ, ಒಬ್ಬರು ಅಣ್ಣರು, 2 ಜನ ತಮ್ಮರಿದ್ದಾರೆ ಸರ್.
ಸರ್, ನಿಮ್ಮನ್ನು ಕಿರು ಪರಿಚಯ ಸರ್.
ಸರ್, ನನ್ನ ಹೆಸರು ಶಿವಕುಮಾರ್ ಅಂಥೇಳಿ, ನಮ್ಮ ತಂದೆ ಹೆಸರು ನಾಗಪ್ಪ ಅಂಥೇಳಿ. ನಾನು ಹನುಮಂತಪ್ಪ ಅವರ ಬ್ರದರು, ನಾನು ಮೂರನೇವನು, ನನಗಿನ್ನ ಸಣ್ಣವರೊಬ್ರು ಇದ್ದಾರೆ ಸರ್. ಪತ್ನಿ ಹೆಸರು ರೇವತಿ ಅಂಥೇಳಿ, ಮಗ ಆದಿತ್ಯ ಅಂಥೇಳಿ, ಸೆಕೆಂಡ್ ಇಯರ್ PUC ಆಗಿದೆ. ಮಗಳ ಹೆಸರು ರಮ್ಯಾ ಅಂಥೇಳಿ, SLC ಮುಗಿದಿದೆ. ಕೃಷಿ ಕುಟುಂಬ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದು ಯಾವಾಗ?
ಸರ್, 2000 ಸರ್, ನಮ್ಮ ತಂದೆಯವರು 2 ಬಾರಿ ಈ ಗ್ರಾಮ ಪಂಚಾಯತಿಲಿ ಸೋತರು. ಸೋತಾದ ನಂತರ ನಾವು ಈ ಸರಿ ಗೆಲ್ಲಲೇಬೇಕು ಅಂತೇಳಿ 5 ವರ್ಷ ಸತತವಾಗಿ ಪ್ರಯತ್ನ ಮಾಡಿ ಎಲ್ಲ ಜನಗಳನ್ನು ಎಲ್ಲ ವಿಶ್ವಾಸಕ್ಕೆ ತಗೊಂಡು ಗ್ರಾಮ ಪಂಚಾಯತ್ ಅದ್ಧೂರಿಯಾಗಿ ನಾವು ಜಯಗಳಿಸಿರೋದು, ಪ್ರಚಂಡ ಬಹುಮತದಿಂದ ಆಯ್ಕೆಯಾಗ್ಯವ ಸರ್ ನಾವು.
ಸರ್, ನೀವಿನ್ನ ರಾಜಕೀಯದಲ್ಲಿದ್ದೀರಾ?
ಇವರಿಗೆ ಸಪೋರ್ಟ್ ಸರ್, ರಾಜಕೀಯ ಅಂದರೆ ಇವರಿಗೆ ಬೆಂಬಲ ಮಾಡ್ತಾರೆ.
ಸರ್, ಮುಂದೆ ರಾಜಕೀಯದಲ್ಲಿ ಏನಾದ್ರು ನಿಲ್ಬೇಕಂತ ಆಸೆ ಏನಾರು ಇದೆಯಾ?
ಹಾಂ, ಇಲ್ಲ ಸರ್, ನನಗೇನು ಆಸೆ ಇಲ್ಲ, ಟೈಮ್ ಬಂದರೆ ನೋಡೋಣ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ನಮ್ಮ ತಂದೆಯವರೆಲ್ಲ ಅದೇ ಇದರಲ್ಲಿ ಮಾಡ್ಕೊಂತ ಬಂದಾರೆ ಸರ್. ನಾವು ಅದೇ ರೀತಿ ಮುಂದುವರ್ಸ್ಕೊಂತ ಬಂದ್ವಿ. ದೇವಸ್ಥಾನ ಕಮಿಟಿಯಲ್ಲಿ ಸರ್ ಹಾಲಿ ಯಜಮಾನರು ಸರ್. ನಾವೀಗ ಹಾಲಿ ಸುಮಾರು 15-20 ವರ್ಷದಿಂದ ಹಾಲಿ ಯಜಮಾನರು ಸರ್. 2 ಬಾರಿ, ಒಂದು ಬಾರಿ ಗ್ರಾಮ ಪಂಚಾಯತ್ ಆಯ್ಕೆ ಆಗಿದ್ದೇವೆ. 2 ಬಾರಿ ಸೊಸೈಟಿ ತಾಲೂಕು ಕೃಷಿ ಇದರಿಂದ ನಾವು 2 ಬಾರಿ ಅಧ್ಯಕ್ಷರಾಗಿ, ನಲ್ವಾರು ಸೊಸೈಟಿಯಿಂದ 2 ಬಾರಿ ಅಧ್ಯಕ್ಷರಾಗಿ ಈ ಕಾರ್ಯನಿರ್ವಹಿಸಿದ್ದೇವೆ.
ಸರ್, ನೀವೇನಾದ್ರು ಸಮಾಜ ಸೇವೆ ಮಾಡ್ತಿದ್ದೀರಾ?
ಇದೆ ಮಾಮೂಲಿ ಸರ್, ಸಮಾಜ ಸೇವೆ ಅಂದರೆ ಕಷ್ಟ ಇದ್ದರಿಗೆ ಸಹಾಯ ಮಾಡೋದು, ಕೈಯಿಂದ ಏನು ಹೆಲ್ಪ್ ಆಗುತ್ತೆ ಅದು ಮಾಡೋದು ಸರ್.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಸರ್, ಮಾರ್ಗದರ್ಶಕರು ಅಂದಾಗ ನಮ್ಮ ತಾಯಿ ತಂದೆಯೇ ನಮಗೆ ಮಾರ್ಗದರ್ಶಕರು ಪ್ರಥಮದಿಂದನೂ. ಅವರ ಹೇಳಿದಂಥ, ಅವರ ಏನು ಅವ್ರು ಹಾಕಿದಂಥ ದಾರಿಯಲ್ಲೇ ನಾವು ನಡೆದುಕೊಂಡು ಬಂದು ಊರ ಗ್ರಾಮಸ್ಥರು ಮತ್ತು ನಮ್ಮ ತಂದೆ ತಾಯಿ ಊರಲ್ಲಿ ಎಲ್ಲ ಗುರಿ ಹಿರಿಯರ ಮುಖಾಂತರನೇ ಸಮ್ಮುಖದಲ್ಲೇ ನಾವು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿರೋದು.
ಸರ್, ನಿಮಗೆ ಮಾರ್ಗದರ್ಶಕರು?
ಸರ್, ಯಡಿಯೂರಪ್ಪಾಜಿ ಮತ್ತು ರಾಘವೇಂದ್ರ ಅವರು, ಈಗ ವಿಜಯೇಂದ್ರ ಅವರು.
ಗುರುಮೂರ್ತಿ ಸರ್ ಹೌದು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮ್ಮಲ್ಲಿ ಒಂದು ಸಲನಾದರೂ ಆಯ್ಕೆ ಆಗಲೇಬೇಕು ಅಂತ ಒಂದು ಹುಮ್ಮಸ್ಸಿತ್ತು ಸರ್. ಸಮಸ್ಯೆ ಊರಲ್ಲಿ ಸರ್ ಸಮಸ್ಯೆಗಳು ಭಾಳ ಇದ್ವು. ನಮ್ಮಲ್ಲಿ ಕುಡಿಯೋ ನೀರು ಅಂದರೆ ಸರ್ ಭಾರಿ ಭಾರಿ ತೊಂದರೆ ಆಗಿತ್ತು. ಹಿಂದಿಂದ ಸುಮಾರು 4-5 ಕಿಲೋಮೀಟ್ರ್ಗಳಿಂದನೂ ನಾವು ಕೊಡಪಾನ ತಗೊಂಡು ಹೊತ್ಕೊಂಬರ್ಬೇಕಾಯ್ತು ಹಿಂದೆಲ್ಲ. ಅದನ್ನಾಗಿ ನಾವು ಗ್ರಾಮ ಪಂಚಾಯತಿಗೆ ಆಯ್ಕೆ ಆದ ನಂತರ ಮತ್ತು ಈ ಕುಡಿಯೋ ನೀರಿಂದಾಗಲಿ, ಶೌಚಾಲಯ ಆಗಲಿ, ಮತ್ತು ಮನೆಗಳು ರೈತರಿಗೆ, ಇದು SC ST ಜನರಿಗೆ ಆಗಲಿ ಭಾಳ ಅದ್ಧೂರಿಯಾಗಿ ಅಲ್ಲಿ ಇಲ್ಲಿ ಹೋರಾಟ ಮಾಡಿ ಅವರಿಗೆ ಮನೆ ಹೌಸನ್ನು ಹಾಕ್ಸಿ ಮುಂದೆಲ್ಲ ಕೊಟ್ಟಿದ್ದೇವೆ. ಈಗೂ ಅದ್ರ ಪ್ರಚಂಡ ಬಹುಮತದಿಂದ ಈಗ ನಮ್ಮ ಪಾರ್ಟಿ ಕಡೆಯಿಂದ ಗೆಲ್ಸೇವೆ ಸರ್ ನಾವು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಜನರು ಅವಕಾಶ ಕೊಟ್ಟರೆ ಸರ್ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ಎಲ್ಲೇ ಆದ್ರೂ ಯಾವುದಕ್ಕಾದ್ರೂ ಜನ ಅಪೇಕ್ಷೆ ಮೇರೆಗೆ ನಾವು ಪಕ್ಷ BJPಯಿಂದಲೇ ಸರ್ ಸ್ಪರ್ಧೆ ಮಾಡೋದು ಮಾಡಿದರೆ.
ಸರ್, ನಿಮ್ಗೆ ಏನಾರು ಅವಕಾಶ ಕೊಟ್ಟರೆ ನಿಲ್ತೀರಾ?
ಅದೇ ಸರ್, ಅವ್ರು ಹೇಳಿದ್ರಲ್ಲ ಅದೇ. ಗ್ರಾಮ ಪಂಚಾಯತಿ ಚುನಾವಣೆಗೆ ಒಂದು ಸರಿ ನೀನು ಸೋತದನ್ನು ನಾನು ಮತ್ತೆಲ್ಲರೂ ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡೋ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀನಿ, ಇಲ್ಲ ತಾಲೂಕು ಪಂಚಾಯತಿ ಚುನಾವಣೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀನಿ. ಪಕ್ಷ ತೀರ್ಮಾನ ಮಾಡ್ಬೇಕು.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಪ್ರಥಮ ಸರ್ ಜನತಾ ಪಕ್ಷದಿಂದ ರಾಜಕಾರಣಕ್ಕೆ ಬಂದ್ವಿ. ನೆಕ್ಸ್ಟ್ BJPಯಿಂದ ನಾವೇನು ಪ್ರಥಮ ನಿಲ್ಲಕ್ಕೆ ಹೋಗಲಿಲ್ಲ. ನಾವು ಗ್ರಾಮ ಪಂಚಾಯತ್ಗೆ ಆಯ್ಕೆ ಆಗಿರೋ ಪಕ್ಷ ಏನು ಇದ್ದಿಲ್ಲ. ಮೇಲೆ ಮೇಲೆ ನೋಡ್ತಾ ನೋಡಿದ್ರು ಪಕ್ಷನೆಲ್ಲ ನಾವು ಕಾಂಗ್ರೆಸ್ಸಿಂದಲೇ ಮೆಂಬರ್ ಆಗಿರೋದು, ಅಂದರೆ ಜನ ಬೆಂಬಲದಿಂದ. ಆದರೆ ಈಗ ಹಾಲಿ ನಾವು 5 ವರ್ಷ ಅಷ್ಟೇ ಕಾಂಗ್ರೆಸ್ನಲ್ಲಿ ಇದ್ದದ್ದು. ಅಲ್ಲಿಂದ ಇಲ್ಲಿವರೆಗೂ BJPಯಲ್ಲೇ ನಾವು ಎಲ್ಲ ನೀವು ಹೇಳೇ ಇದು ಯಡಿಯೂರಪ್ಪ ಸಾಹೇಬರು ಮತ್ತು ಗುರುಮೂರ್ತಿ, ವಿಜಯೇಂದ್ರ, ರಾಘಣ್ಣ ಇವ್ರ ಮುಖಾಂತರನೇ ನಾವು ಈಗ ಹಾಲಿ ಅಲ್ಲಿಂದ ಇಲ್ಲಿವರೆಗೂ ಇದೇ ರೀತಿ ನಡ್ಕೊತ ಬಂದದ.
ಸರ್, BJP ಏನಕ್ಕೆ ಸರ್?
BJP ಒಳ್ಳೆ ಪಕ್ಷ ಸರ್.
ಏನು ಪಕ್ಷ?
ಜನರಿಗೆ ಅಲ್ಲಿಂದ ಇಲ್ಲಿವರೆಗೂ ಮೇಲ್ಮನೆಯೂ ಮೋದಿಯವರು ಭಾರಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ ತಾಲೂಕು, ನಮ್ಮ ಡಿಸ್ಟಿಕ್ಕು ಇದ್ದಿದ್ರಲ್ಲಿ ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಶಿಕಾರಿಪುರ ತಾಲೂಕು ಭಾರಿ ಕೆಲಸಗಳಾಗಿದ್ದಾವೆ. ಇನ್ನು ಮುಂದೆ ಈ ಆಗ್ತದವೆ. ಹೆಚ್ಚಿನ ಒಂದು ಕೆಲಸ ಆಗಿರೋದು ನಮ್ಮ ಶಿವಮೊಗ್ಗ ಡಿಸ್ಟಿಕ್ನ ಶಿಕಾರಿಪುರನೇ ಒಂದೇ ಸರ್.
ಏನಕ್ಕೆ BJP ಪಕ್ಷ ಸರ್?
ಸರ್, BJP ಪಕ್ಷ ಅಂದರೆ ಮೋದಿಯವ್ರು ಹೇಳಿದಂಗೆ ನಾನು ತಿನ್ನೋದಿಲ್ಲ, ತಿನ್ನೋರ್ನು ಬಿಡೋದಿಲ್ಲ ಅಂಥೇಳಿ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡ್ತಾರೆ ಸರ್ ಮೋದಿಯವರು. ಕರ್ನಾಟಕದಲ್ಲೂ ಅಷ್ಟೇ ಸರ್, BJP ಸರ್ಕಾರ ಒಳ್ಳೆ ಆಡಳಿತ ಕೊಟ್ಟಿದೆ. ಈಗ ಇರೋ ಸರ್ಕಾರಕ್ಕಿಂತ BJP ಸರ್ಕಾರ ಒಳ್ಳೆಯದು ಅಂತೇಳಿ BJP ಪಕ್ಷ ಬೆಂಬಲ ಮಾಡ್ತೇವೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಗ್ರಾಮದಲ್ಲಿ ಸಮಸ್ಯೆಗಳು ಭಾಳ ಇದ್ದವು ಸರ್. ಇದೆ ಹಲವಾರು ಇದು ನೀರು, ಕುಡಿಯೋ ನೀರು, ಮತ್ತು ಇದು ಮನೆಗಳು ಜನರಿಗೆ, ಶೌಚಾಲಯಗಳು, ಮತ್ತು ಇನ್ನು ಇವು ಸರ್ ಕಾಮಗಾರಿ, ಬರಗಾಲ ಕಾಮಗಾರಿಗಳು, NRGಯಲ್ಲಿ ನಾವು ಎಲ್ಲವೂ ಸರ್ಕಾರದಿಂದ ಬಂದಂಥ ಅವಧಿಯಲ್ಲಿ ಸಂಪೂರ್ಣವಾಗಿ ಜವಾಬ್ದಾರಿಯಿಂದ ಅದನ್ನ ಬಗೆಹರಿಸಿದ್ದೇವೆ ಸರ್.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿ?
ಹೌದು ಸರ್, ಇತ್ತು ಸರ್. ಅದನ್ನು ರುದ್ರಭೂಮಿಯನ್ನು ಈಗ ಸಮಸ್ಯೆ ಇದ್ದರೆ ಆ ರುದ್ರಭೂಮಿ ಬೇರೆ ಯಾರು ಕಬಳಿಸಿದ್ರು, ಆ ಕಡೆ ಈ ಕಡೆ ಅಕ್ಕಪಕ್ಕದವ್ರು ಎಲ್ಲರೂ ಅದನ್ನೆಲ್ಲ ಬಿಡಿಸಿ ಈಗ ರುದ್ರಭೂಮಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ.
ಸರ್, ಏತ ನೀರಾವರಿ ಬಂದಿದೆ ಸರ್ ಇಲ್ಲಿ?
ಏತವರಿ ನೀರು ನಮ್ಮ ತಾಲೂಕಿಗೆ ಬಂದಿದೆ ಸರ್, ನಮ್ಮಲ್ಲಿ ಏನೂ ಈ ಕಡೆ ಬಂದಿಲ್ಲ. ಈಗ ಏನೋ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದೇವೆ.
ಇವಾಗ ಹಾಲಿನ ಸಮಸ್ಯೆ ಇದೆ ಸರ್ ನಿಮ್ಮ ಗ್ರಾಮದಲ್ಲಿ?
ಸರ್, ಕುಡಿಯೋ ನೀರಿಂದೊಂದೇ ಜಾಸ್ತಿ ಸಮಸ್ಯೆ. ಮನೆಗಳೂ ಇಲ್ಲ. ಮನೆಗಳು ಅಂದರೆ ಶೌಚಾಲಯಗಳು, ಮನೆಗಳು ಭಾಳ ಕಮ್ಮಿ ಬರ್ತದವು. ಈಗ ಬರ್ತಾ ಇರೋ ಒಂದು ಎರಡು ಮನೆ ಒಂದು ಹಳ್ಳಿಗೆ ಕೊಟ್ಟರೆ ಒಂದು ವರ್ಷಕ್ಕೆ ಎಷ್ಟು ವರ್ಷ ಬೇಕು ಸರ್ ಮನೆ ಕಂಪ್ಲೀಟ್ ಆಗೋಕ್ಕೆ? ಒಂದು ಹಳ್ಳಿಗೆ ಕನಿಷ್ಠ ಕಮ್ಮಿ ಅಂದರೆ 8ರಿಂದ 10 ಮನೆ ಕೊಟ್ಟರೆ ಬಡವ್ರಿಗೆ ಅನುಕೂಲ ಆಗುತ್ತೆ, ಮನೆ ಕಟ್ಸ್ಕೊಳೋರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಅನುದಾನ ಕಡಿಮೆ ಬರ್ತಾಯಿದೆ. ರಾಜ್ಯ ಸರ್ಕಾರದವರು ಇದು ಮಾಡಿ ಸ್ವಲ್ಪ ಜಾಸ್ತಿ ಅನುದಾನ ಕೊಡೋ ಗ್ರಾಮ ಪಂಚಾಯತಿಗಳಿಗೆ. ಮತ್ತು ತಾಲೂಕು ಪಂಚಾಯತ್ ಅಂತೂ ಜೀರೋ ಅನುದಾನ ಸರ್ ತಾಲೂಕು ಪಂಚಾಯತಿಯಿಂದ. ಜಿಲ್ಲಾ ಪಂಚಾಯತ್ ಪರವಾಗಿಲ್ಲ ಅದರಲ್ಲಿ.
ಎಲೆಕ್ಷನ್ ಆಗಿಲ್ಲ ಸರ್ ತಾಲೂಕ್ ಪಂಚಾಯತಿ?
ಅಲ್ಲ, ಆಗಿಲ್ಲ. ಇದ್ದಾಗ್ಲೂ ಜೀರೋ ಅನುದಾನ ಸರ್, ತಾಲೂಕು ಪಂಚಾಯತ್ ಯೂಸೇ ಇಲ್ಲ. ಜಿಲ್ಲಾ ಪಂಚಾಯತ್ ಅನುದಾನ ಬರುತ್ತೆ, ಪರವಾಗಿಲ್ಲ, ಕೆಲಸ ಮಾಡ್ತಾರೆ. ಗ್ರಾಮ ಪಂಚಾಯತ್ ಅವ್ರಿಗಿನ್ನ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ. ಸ್ವಲ್ಪ ಅನುದಾನ ಜಾಸ್ತಿ ಮಾಡಿ ಜನರಿಗೆ ಅನುಕೂಲ ಆಗಿ ಮಾಡಿಕೊಟ್ರೆ ಒಳ್ಳೆಯದು ಅಂತ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರು ಏನು ಲಿಖಿಸ್ತೀರಾ ಸರ್?
ಅವರಿಗೆ ಸರ್, ಅವರಿಗೆ ನಮಗೆ ಸಹಕಾರ ಕೊಟ್ಟು ಜನ ಬೆಂಬಲದಿಂದ ಗೆಲ್ಲಿಸಿದ್ದಕ್ಕೆ ಅವರಿಗೆ ನಮ್ಮ ಕೊನೆಯ ಹಂತದ ನಮಸ್ಕಾರಗಳನ್ನ ಅರ್ಪಿಸ್ತೇವೆ ಸರ್ ಅವರಿಗೆ.
ಸರ್, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಜನಕ್ಕೆ ಧನ್ಯವಾದಗಳು, TVಯವ್ರಿಗೂ ಧನ್ಯವಾದಗಳು, ನಿಮ್ಮ ಆಂಕರ್ಗೂ ಧನ್ಯವಾದಗಳು. ಇಷ್ಟೊತ್ತು ಮಾಡಿಸೋದಕ್ಕೆ ಸಂತೋಷದಿಂದ ಕೃತಜ್ಞತೆ ಅಂತ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಸರ್, ಧನ್ಯವಾದಗಳು ಸರ್.